ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಹೇಳಿದರು, ಯಾವ ಈ 5 ಮರಗಳು ನಿಮ್ಮ ಮನೆಯ ಮುಂದೆ ಇದ್ದರೆ ನಿಮ್ಮ ಕುಟುಂಬಕ್ಕೆ ದುರಾದೃಷ್ಟವನ್ನು ತರಬಲ್ಲವು. ಈ 5 ಮರಗಳು ನಿಮ್ಮ ಮನೆಯ ಮುಂದೆ ಇದ್ದರೆ ಭಯಂಕರ ಬಡತನ ಬರುತ್ತದೆ ಮತ್ತು ಕುಟುಂಬ ಸದಸ್ಯರಿಗೆ ಸಾವಿಗೆ ಕಾರಣವಾಗಬಹುದು. ದಯವಿಟ್ಟು ವಿಡಿಯೋದ ಕೊನೆಯವರೆಗೂ ನೋಡಿ, ಯಾಕಂದ್ರೆ ಅಪೂರ್ಣವಾದ ಜ್ಞಾನವು ಅಪಾಯಕಾರಿಯಾಗಿರುತ್ತದೆ. ಅದರೊಂದಿಗೆ ನಂತರ ನಾವು ನಮಗೆ ಅದೃಷ್ಟವನ್ನು ತರಬಲ್ಲ ಮರಗಳ ಬಗ್ಗೆ ಚರ್ಚಿಸುತ್ತೇವೆ. ಹಾಗಿದ್ರೆ ಈ ಕಥೆಯನ್ನ ನೀವು ಪೂರ್ತಿಯಾಗಿ ಕೇಳಿರಿ. ಯಾರು ಈ ಕಥೆಯನ್ನು ಕೇಳುತ್ತಾರೆ? ತಾಯಿ ಲಕ್ಷ್ಮೀದೇವಿ ಅವರ ಮನೆಯನ್ನ ಧನ ಸಂಪತ್ತಿನಿಂದ ತುಂಬುತ್ತಾರೆ. ಹಾಗಾದ್ರೆ ತಡವೇಕೆ ಕಥೆಯನ್ನ ಪ್ರಾರಂಭಿಸೋಣ. ಒಂದು ಕಾಲದಲ್ಲಿ ಭಗವಾನ್ ಶ್ರೀಕೃಷ್ಣನ ಸ್ನೇಹಿತರು ದ್ವಾರಕಾ ನಗರಿಗೆ ಭೇಟಿ ನೀಡಿದರು. ಅವರ ಆಗಮನಕ್ಕೆ ಸಂತೋಷಪಟ್ಟ ಶ್ರೀಕೃಷ್ಣ ಅವರ ಭೇಟಿಯ ಕಾರಣವನ್ನು ಕೇಳಿದರು. ಕೃಷ್ಣನ ಸರ್ವಜ್ಞತೆಯನ್ನು ತಿಳಿದಿದ್ದ ಅವನ ಸ್ನೇಹಿತನು ನಮ್ರವಾಗಿ ಕೇಳಿದನು, ಹೇ ಕೇಶವ, ನೀನು ಎಲ್ಲವನ್ನೂ ತಿಳಿದಿರುವೆ. ಯಾವ ಮರಗಳನ್ನು ನೆಡಬೇಕು, ಎಲ್ಲಿ ನೆಡಬೇಕು ಎಂಬುದನ್ನು ತಿಳಿಯಲು ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ಯಾವ ಮರಗಳು ಸಂಪತ್ತನ್ನು ತಂದುಕೊಡುತ್ತವೆ ಮತ್ತು ದುರದೃಷ್ಟವನ್ನು ದೂರ ಮಾಡುತ್ತವೆ? ಶತ್ರುಗಳು, ರೋಗಗಳು, ಭಯ ಮತ್ತು ದುಷ್ಟಶಕ್ತಿಗಳಿಂದ ರಕ್ಷಿಸಲು ಯಾವ ಮರಗಳನ್ನು ನೆಡಬೇಕು? ಕೃಷ್ಣನು ಮುಗುಳುನಗುತ್ತಾ ಉತ್ತರಿಸಿದನು, ನನ್ನ ಪ್ರಿಯ ಸ್ನೇಹಿತನೇ, ನೀನು ಮಾನವ ಜಾತಿಯ ಒಳಿತಿಗಾಗಿ ಬಹಳ ಮುಖ್ಯವಾದ ಪ್ರಶ್ನೆಯನ್ನು ಕೇಳಿದ್ದೀಯಾ. ಮರಗಳು ಪವಿತ್ರ ಜೀವಿಗಳು ಮತ್ತು ಅವುಗಳನ್ನು ಬುದ್ಧಿವಂತವಾಗಿ ನೆಡುವುದು ಅಪಾರವಾದ ಆಶೀರ್ವಾದಗಳನ್ನು ತರಬಹುದು. ಮರಗಳ ಶಕ್ತಿಯನ್ನು ತಿಳಿಸಲು ನಾನು ಪ್ರಾಚೀನ ಕಾಲದಿಂದಲೂ ಒಂದು ಕಥೆಯನ್ನು ಹೇಳುತ್ತೇನೆ. ಪ್ರಾಚೀನ ಕಾಲದಲ್ಲಿ ಮಧ್ಯದೇಶದಲ್ಲಿ ಒಂದು ಅತ್ಯಂತ ಸುಂದರವಾದ ನಗರವಿತ್ತು. ಆ ನಗರದಲ್ಲಿ ಧನೇಶ್ವರ ಎಂಬ ವ್ಯಾಪಾರಿ ತನ್ನ ಪತ್ನಿ ಸುಮತಿಯೊಂದಿಗೆ ವಾಸಿಸುತ್ತಿದ್ದನು. ಧನೇಶ್ವರನು ಭಗವಾನ್ ವಿಷ್ಣುವಿನ ಭಕ್ತನಾಗಿದ್ದು ಪ್ರತಿದಿನ ಭಗವಾನ್ ವಿಷ್ಣುವನ್ನು ಪೂಜಿಸುತ್ತಿದ್ದನು. ಧನೇಶ್ವರನ ಪತ್ನಿಯೂ ಸಹ ಸುಶೀಲಳಾಗಿದ್ದು ಗೃಹ ಕಾರ್ಯಗಳಲ್ಲಿ ನಿಪುಣಳಾಗಿದ್ದಳು. ಮನೆಯಲ್ಲಿ ಧನಧಾನ್ಯದ ಕೊರತೆ ಇರಲಿಲ್ಲ. ಭಗವಾನನ ಕೃಪೆಯಿಂದ ಅವನಿಗೆ ಎಲ್ಲವೂ ಇತ್ತು. ಹೀಗೆ ಅನೇಕ ದಿನಗಳು ಕಳೆದ ನಂತರ ಸುಮತಿ ಎಂಬ ಪತ್ನಿ ತನ್ನ ಆವರಣದಲ್ಲಿ ಕೆಲವು ಮರಗಳನ್ನು ನೆಟ್ಟಳು ಮತ್ತು ಪ್ರತಿದಿನ ಅವುಗಳಿಗೆ ನೀರು ಹಾಕಿ ಪೂಜಿಸುತ್ತಿದ್ದಳು. ಆದರೆ ಸುಮತಿಗೆ ಮರಗಳನ್ನು ನೆಡುವ ಜ್ಞಾನವಿರಲಿಲ್ಲ. ಅವಳಿಗೆ ಯಾವ ಮರಗಳು ಇಷ್ಟವಾಯಿತೋ ಅವುಗಳನ್ನು ನೆಟ್ಟಳು. ಅಶುಭ ಮರಗಳನ್ನು ಸಹ ತನ್ನ ಮನೆಯ ಆವರಣದಲ್ಲಿ ನೆಟ್ಟಳು. ಇದರಿಂದಾಗಿ ಆ ವ್ಯಾಪಾರಿ ಧನೇಶ್ವರನಿಗೆ ವ್ಯಾಪಾರದಲ್ಲಿ ಬಹಳಷ್ಟು ನಷ್ಟವಾಗತೊಡಗಿತು. ಅವನ ಮನೆಯಲ್ಲಿ ಪ್ರತಿದಿನ ಜಗಳವಾಗತೊಡಗಿತು. ಪತಿ ಪತ್ನಿಯ ನಡುವೆ ಆಗಾಗ್ಗೆ ಜಗಳಗಳು ನಡೆಯುತ್ತಿದ್ದವು. ಅವರ ಜೀವನದಲ್ಲಿ ಅನೇಕ ತೊಂದರೆಗಳು ಬರತೊಡಗಿದವು. ಧನೇಶ್ವರನ ಎಲ್ಲಾ ವ್ಯಾಪಾರವೂ ಮುಳುಗಿಹೋಯಿತು ಮತ್ತು ಅವನ ಎಲ್ಲಾ ಧನವೂ ನಾಶವಾಯಿತು. ಈಗ ಧನೇಶ್ವರನ ಬಳಿ ಅನ್ನವನ್ನು ಖರೀದಿಸಲು ಹಣವೂ ಇರಲಿಲ್ಲ. ಅವರು ಹಸಿವಿನಿಂದ ಬಳಲುತ್ತಿದ್ದರು. ಇದರಿಂದ ಕೋಪಗೊಂಡು ಅವನ ಪತ್ನಿಯೂ ಕೋಪಗೊಳ್ಳುತ್ತಿದ್ದಳು. ಅವಳು ತನ್ನ ಪತಿಗೆ ಕೆಲಸ ಮಾಡಲು ಹೇಳುತ್ತಿದ್ದಳು. ಆಗ ಧನೇಶ್ವರ ಕೆಲಸ ಕೇಳಲು ಗ್ರಾಮದಲ್ಲಿ ಅಲೆಯುತ್ತಿದ್ದನು. ಆದರೆ ಅವನಿಗೆ ಎಲ್ಲಿಯೂ ಕೆಲಸ ಸಿಗುತ್ತಿರಲಿಲ್ಲ. ಅವನು ತನ್ನ ಪತ್ನಿಯ ಬಳಿಗೆ ಬಂದು ಹೇಳಿದನು, ಹೇ ಭದ್ರೆ, ನನ್ನನ್ನು ಯಾರೂ ಕೆಲಸ ಮಾಡಲು ಕೇಳುತ್ತಿಲ್ಲ. ಈಗ ನಾನು ಎಲ್ಲಿಗೆ ಹೋಗಿ ಕೆಲಸ ಹುಡುಕಬೇಕು? ಅವರಿಬ್ಬರೂ ಸಂಪೂರ್ಣವಾಗಿ ಹತಾಶರಾಗಿದ್ದರು.
ಇಬ್ಬರ ಬಳಿಯೂ ಉದ್ಯಮ ಮಾಡಲು ಏನೂ ಇರಲಿಲ್ಲ. ಧನೇಶ್ವರನು ತನ್ನ ಪತ್ನಿಯ ಎಲ್ಲ ಆಭರಣಗಳನ್ನು ಮಾರಾಟ ಮಾಡಿದನು ಮತ್ತು ಸಿಕ್ಕಿದ ಅನ್ನವನ್ನು ತಿಂದು ಬದುಕುತ್ತಿದ್ದನು. ಹೀಗೆ ಅಶುಭ ಮರಗಳನ್ನು ನೆಟ್ಟಿದ್ದರಿಂದ ಅವರ ಜೀವನದಲ್ಲಿ ತೀವ್ರ ದಾರಿದ್ರ್ಯ ಮತ್ತು ಸಂಕಟಗಳು ಬರತೊಡಗಿದವು. ಆದರೆ ಅವರಿಬ್ಬರಿಗೂ ಅದು ಗೊತ್ತಿರಲಿಲ್ಲ. ನಂತರ ಒಂದು ದಿನ ಒಬ್ಬ ಸಾಧು ಮಹಾತ್ಮ ಧನೇಶ್ವರನ ಮನೆಗೆ ಬಂದರು. ಅವರನ್ನು ನೋಡಿ ಧನೇಶ್ವರ ಅವರಿಗೆ ನಮಸ್ಕರಿಸಿ ಹೇಳಿದನು, ಹೇ ಸಾಧು ಮಹಾರಾಜ, ದಯವಿಟ್ಟು ಈ ಬಡವನ ಮನೆಗೆ ಬಂದಿರಿ, ನಾನು ನಿಮಗೆ ಹೇಗೆ ಸಹಾಯ ಮಾಡಬಹುದು? ಸಾಧು ಮಹಾತ್ಮರು ಹೇಳಿದರು, ಹೇ ಮಹೋದಯ, ನಾನು ತೀರ್ಥಯಾತ್ರೆಗೆ ಹೊರಟಿದ್ದೇನೆ, ವಿಶ್ರಾಂತಿ ಮಾಡಲು ಒಂದು ಸ್ಥಳವನ್ನು ಹುಡುಕುತ್ತಿದ್ದೇನೆ. ನಿಮಗೆ ತೊಂದರೆಯಾಗದಿದ್ದರೆ ನನಗೆ ನಿಮ್ಮ ಮನೆಯಲ್ಲಿ ಸ್ಥಳವನ್ನು ನೀಡಿ. ನಾನು ಅನೇಕ ದಿನಗಳಿಂದ ಹಸಿದಿದ್ದೇನೆ, ಸ್ವಲ್ಪ ಆಹಾರ ಸಿಕ್ಕಿದರೆ ದೊಡ್ಡ ಕೃಪೆಯಾಗುತ್ತದೆ. ಸಾಧು ಮಹಾತ್ಮರ ಮಾತುಗಳನ್ನು ಕೇಳಿ ಆ ಧನೇಶ್ವರ ಹೇಳಿದನು, ಹೇ ಸಾಧು ಮಹಾತ್ಮ, ನೀವು ಖಂಡಿತವಾಗಿಯೂ ಒಬ್ಬ ಪುಣ್ಯಾತ್ಮ ಎಂದು ಕಾಣುತ್ತೀರಿ. ನಿಮ್ಮ ಮುಖಮಂಡಲದ ಮೇಲೆ ಬಹಳಷ್ಟು ತೇಜಸ್ಸಿದೆ. ನಿಮ್ಮ ಸೇವೆ ಮಾಡುವುದು ನನಗೆ ಸೌಭಾಗ್ಯ. ನಿಮ್ಮ ಸೇವೆ ಮಾಡುವುದರಿಂದ ನನಗೆ ಬಹಳ ಸಂತೋಷವಾಗುತ್ತದೆ. ದಯವಿಟ್ಟು ನೀವು ಮನೆಯೊಳಗೆ ಬನ್ನಿ. ನಂತರ ಆ ಸಾಧು ಮಹಾತ್ಮರು ಆ ಧನೇಶ್ವರನ ಮನೆಯೊಳಗೆ ಹೋಗಿ ವಿಶ್ರಾಂತಿ ಮಾಡಲು ಪ್ರಾರಂಭಿಸಿದರು. ಧನೇಶ್ವರ ಅವರ ಸೇವೆಯನ್ನು ಬಹಳ ಚೆನ್ನಾಗಿ ಮಾಡುತ್ತಿದ್ದನು. ಆದರೆ ಅವನ ಬಳಿ ಅನ್ನದ ಒಂದು ದವಸೆಯೂ ಇರಲಿಲ್ಲ. ಆಗ ಅವನು ತನ್ನ ಪತ್ನಿಯ ಬಳಿ ಹೇಳಿದನು, ಹೇ ಪ್ರಿಯೆ, ಇಂದು ನಮ್ಮ ಮನೆಗೆ ಬಂದಿರುವ ಸಾಧು ಮಹಾತ್ಮರು ಬಹಳ ಪುಣ್ಯವಂತರು ಕಾಣುತ್ತಿದ್ದಾರೆ. ಅವರ ಭೋಜನಕ್ಕಾಗಿ ನಾವು ಏನಾದರೂ ಉಪಾಯ ಮಾಡಬೇಕು. ನಾನು ಗ್ರಾಮಕ್ಕೆ ಹೋಗಿ ಯಾರನ್ನಾದರೂ ಕೇಳಿ ಸ್ವಲ್ಪ ಹಣ ತಂದುಕೊಳ್ಳುತ್ತೇನೆ. ಇಷ್ಟು ಹೇಳಿ ಆ ಧನೇಶ್ವರ ಗ್ರಾಮಕ್ಕೆ ಒಬ್ಬ ಸೇತನ ಮನೆಗೆ ಹೋದನು. ಆ ಸೇತನನ್ನು ಸ್ವಲ್ಪ ಹಣ ಕೊಡುವಂತೆ ವಿನಂತಿಸಿದನು. ಆದರೆ ಆ ಸೇತನು ಆ ವ್ಯಾಪಾರಿಗೆ ಹಣ ಕೊಡಲು ನಿರಾಕರಿಸಿ ಹೇಳಿದನು, ನಿನ್ನ ಬಳಿ ಒಂದು ಪೈಸೆಯೂ ಇಲ್ಲ, ನೀನು ನನ್ನ ಹಣವನ್ನು ಹೇಗೆ ವಾಪಸ್ ಕೊಡುತ್ತೀಯಾ? ಧನೇಶ್ವರ ಹೇಳಿದನು, ಹೇ ಸೇತ, ದಯವಿಟ್ಟು ನನಗೆ ಸ್ವಲ್ಪ ಹಣ ಕೊಡಿ, ನಾನು ಬೇಗನೆ ನಿಮಗೆ ವಾಪಸ್ ಕೊಡುತ್ತೇನೆ. ನಾನು ಹಣ ವಾಪಸ್ ಕೊಡದಿದ್ದರೆ ನನ್ನ ಮನೆಯನ್ನು ನೀವು ತೆಗೆದುಕೊಳ್ಳಿ. ಧನೇಶ್ವರನ ಮಾತು ಕೇಳಿ ಆ ಸೇತನಿಗೆ ಅವನ ಮೇಲೆ ಸ್ವಲ್ಪ ಕರುಣೆ ಬಂತು ಮತ್ತು ಅವನಿಗೆ ಹಣ ಕೊಟ್ಟು ಹೇಳಿದನು, ಹೇ ವ್ಯಾಪಾರಿ, ನೀನು ಹಣ ವಾಪಸ್ ಕೊಡದಿದ್ದರೆ ನೀನೇ ನನಗೆ ನಿನ್ನ ಮನೆಯನ್ನು ಕೊಡಬೇಕು. ಧನೇಶ್ವರ ಆ ಸೇತನಿಂದ ಹಣ ತೆಗೆದುಕೊಂಡು ಮಾರುಕಟ್ಟೆಯಿಂದ ಹಾಲು, ಅಕ್ಕಿ, ತರಕಾರಿ, ಹಿಟ್ಟು, ಸಕ್ಕರೆ ಇತ್ಯಾದಿ ವಸ್ತುಗಳನ್ನು ಖರೀದಿಸಿ ಮನೆಗೆ ಬಂದನು. ನಂತರ ಅವನು ತನ್ನ ಪತ್ನಿಯ ಬಳಿ ಹೇಳಿದನು, ಹೇ ಪ್ರಿಯೆ, ನೀನು ಆ ಸಾಧು ಮಹಾತ್ಮರಿಗೆ ಭೋಜನ ತಯಾರಿಸು. ನಂತರ ಧನೇಶ್ವರನ ಪತ್ನಿ ಭೋಜನ ತಯಾರಿಸಿ ಆ ಸಾಧು ಮಹಾತ್ಮರಿಗೆ ಪರಿವೇಶಿಸಿದಳು. ಹೀಗೆ ಆ ಧನೇಶ್ವರನ ಭಕ್ತಿ ಮತ್ತು ನಿಷ್ಠೆಯನ್ನು ನೋಡಿ ಆ ಸಾಧು ಮಹಾತ್ಮರು ಬಹಳ ಸಂತೋಷಪಟ್ಟರು. ಭೋಜನ ಮುಗಿದ ನಂತರ ಅವರು ಹೋಗುವಾಗ ಆ ಧನೇಶ್ವರನಿಗೆ ಹೇಳಿದರು, ಹೇ ವ್ಯಾಪಾರಿ, ನಾನು ನಿನ್ನ ಭಕ್ತಿ ಮತ್ತು ಗೌರವದಿಂದ ಬಹಳ ಸಂತೋಷಪಟ್ಟಿದ್ದೇನೆ. ನಿನ್ನ ಯಾವುದೇ ಆಸೆ ಇದ್ದರೂ ನನಗೆ ಹೇಳು, ನಾನು ಖಂಡಿತವಾಗಿ ಪೂರೈಸುತ್ತೇನೆ. ಆಗ ಆ ಧನೇಶ್ವರ ಹೇಳಿದನು, ಹೇ ಮಹಾತ್ಮ, ನಿಮ್ಮ ಆಶೀರ್ವಾದವೇ ನಮಗೆ ಎಲ್ಲವೂ. ಆದರೆ ನಾನು ನಿನ್ನನ್ನು ಕೇಳುವುದು ಇಷ್ಟೇ, ನನ್ನ ದಾರಿದ್ರ್ಯದ ದುಃಖವನ್ನು ಯಾವ ಪಾಪದಿಂದ ಅನುಭವಿಸುತ್ತಿದ್ದೇನೆ ಎಂದು ತಿಳಿಯಲು ಬಯಸುತ್ತೇನೆ. ನಾವು ಭಗವಾನ್ ವಿಷ್ಣುವಿನ ಭಕ್ತಿ ಮಾಡಿದ್ದೇವೆ.
ಆದರೆ ನಮ್ಮ ಜೀವನದಲ್ಲಿ ದಾರಿದ್ರ್ಯ ಏಕೆ ಬಂತು, ಇದಕ್ಕೆ ಕಾರಣ ಏನು ಮತ್ತು ಈ ದಾರಿದ್ರ್ಯವನ್ನು ದೂರ ಮಾಡಲು ನಾನು ಏನು ಮಾಡಬೇಕು? ನಂತರ ಆ ಸಾಧು ಮಹಾತ್ಮರು ಹೇಳಿದರು, ಹೇ ವ್ಯಾಪಾರಿ, ನಾನು ನಿನ್ನ ಮನೆಯ ಬಾಗಿಲಿಗೆ ಬಂದಾಗಲೇ ನನಗೆ ಗೊತ್ತಾಯಿತು ನಿನ್ನ ಜೀವನದಲ್ಲಿ ತೀವ್ರ ದಾರಿದ್ರ್ಯ ಮತ್ತು ಸಂಕಟ ಬಂದಿದೆ. ಏಕೆಂದರೆ ನಿನ್ನ ಮನೆಯ ಮುಂದೆ ಇರುವ ಮರಗಳೇ ನಿನ್ನ ದಾರಿದ್ರ್ಯಕ್ಕೆ ಕಾರಣ. ಆದ್ದರಿಂದ ನೀನು ಈ ಮರಗಳನ್ನು ಕಿತ್ತು ಹಾಕಿ ಅವುಗಳ ಸ್ಥಾನದಲ್ಲಿ ಶುಭ ಮರಗಳನ್ನು ನೆಡು. ನಿನ್ನ ಪತ್ನಿ ನಿಮ್ಮ ಮನೆಯ ಮುಂದೆ ನೆಟ್ಟಿರುವ ಮರಗಳು ಅಶುಭ ಮರಗಳಾಗಿವೆ. ಅದೇ ಕಾರಣದಿಂದ ನಿನ್ನ ಪರಿಸ್ಥಿತಿ ಹೀಗಾಗಿದೆ. ಧನೇಶ್ವರ ಹೇಳಿದನು, ಹೇ ಮಹಾತ್ಮ, ದಯವಿಟ್ಟು ನನಗೆ ಹೇಳಿ ಮನೆಯ ಮುಂದೆ ಯಾವ ಮರಗಳನ್ನು ನೆಡಬೇಕು ಮತ್ತು ಯಾವ ಮರಗಳನ್ನು ನೆಡಬಾರದು ಎಂದು ದಯವಿಟ್ಟು ನನಗೆ ವಿವರವಾಗಿ ವಿವರಿಸಿ. ನಾನು ನಿಮಗೆ ಬಹಳ ಕೃತಜ್ಞನಾಗಿದ್ದೇನೆ. ನಂತರ ಆ ಸಾಧು ಮಹಾತ್ಮರು ಹೇಳಿದರು, ಹೇ ವ್ಯಾಪಾರಿ, ಸರಿ, ಈಗ ನಾನು ನಿಮಗೆ ಮನೆಯ ಬಳಿ ನೆಡುವುದರಿಂದ ಶುಭ ಫಲಗಳನ್ನು ಪಡೆಯುವ ಶುಭ ಮರಗಳ ಬಗ್ಗೆ ಹೇಳುತ್ತೇನೆ. ಆದ್ದರಿಂದ ನೀವು ಗಮನವಿಟ್ಟು ಕೇಳಿ. ಹೇ ವ್ಯಾಪಾರಿ, ಯಾವುದೇ ಜಲಾಶಯದ ಸಮೀಪ ಅರಳಿ ಮರವನ್ನು ನೆಡುವ ವ್ಯಕ್ತಿಗೆ ಸಿಗುವ ಫಲ ಸಾವಿರಾರು ಯಜ್ಞಗಳಿಗೆ ಸಮಾನವಾಗಿದೆ. ಅರಳಿ ಎಲೆಗಳು ಆ ಜಲಾಶಯಕ್ಕೆ ಬಿದ್ದಾಗ ಅವು ಪಿಂಡದಂತೆ ಆಗಿ ಪಿತೃಗಳಿಗೆ ತೃಪ್ತಿ ನೀಡುತ್ತವೆ. ಇದರಿಂದ ಎಲ್ಲಾ ರೀತಿಯ ಪಿತೃದೋಷಗಳು ನಿವಾರಣೆಯಾಗುತ್ತವೆ. ಪ್ರತಿದಿನ ಸ್ನಾನ ಮಾಡಿ ಅರಳಿ ಮರವನ್ನು ಸ್ಪರ್ಶಿಸುವ ವ್ಯಕ್ತಿ ಎಲ್ಲಾ ಪಾಪಗಳಿಂದ ಮುಕ್ತನಾಗುತ್ತಾನೆ ಮತ್ತು ಎಂದಿಗೂ ಪರಾಜಿತನಾಗುವುದಿಲ್ಲ. ಅರಳಿ ಮರವನ್ನು ಸ್ಪರ್ಶಿಸುವುದರಿಂದ ಲಕ್ಷ್ಮಿಯ ಪ್ರಾಪ್ತಿಯಾಗುತ್ತದೆ ಮತ್ತು ಅದರ ಪ್ರದಕ್ಷಿಣೆ ಮಾಡುವುದರಿಂದ ಆಯುಷ್ಯದಲ್ಲಿ ವೃದ್ಧಿಯಾಗುತ್ತದೆ. ಅರಳಿ ಮರದ ಬೇರಿನಲ್ಲಿ ಶ್ರೀ ವಿಷ್ಣು, ಕಾಂಡದಲ್ಲಿ ಶಿವಜಿ ಮತ್ತು ಅಗ್ರಭಾಗದಲ್ಲಿ ಬ್ರಹ್ಮಜಿ ಇರುತ್ತಾರೆ. ಅಮಾವಾಸ್ಯೆಯ ದಿನ ಅರಳಿ ಮರಕ್ಕೆ ನಮಸ್ಕರಿಸುವುದರಿಂದ ಸಿಗುವ ಫಲ ಸಾವಿರ ಗೋವುಗಳ ದಾನಕ್ಕೆ ಸಮಾನವಾಗಿದೆ. ಈ ಸಂಸಾರದಲ್ಲಿ ಅರಳಿ ಮರಕ್ಕಿಂತ ಉತ್ತಮವಾದ ಮರವಿಲ್ಲ. ಸಾಕ್ಷಾತ್ ಶ್ರೀಹರಿ ಈ ಮರದ ರೂಪದಲ್ಲಿ ಭೂಮಿಯ ಮೇಲೆ ವಿರಾಜಮಾನರಾಗಿದ್ದಾರೆ. ಅರಳಿ ಮರಕ್ಕೆ ಗಾಯ ಮಾಡುವುದು ಅಥವಾ ಅದರ ಶಾಖೆಯನ್ನು ಮುರಿಯುವುದು ಮಹಾಪಾತಕವೆಂದು ಪರಿಗಣಿಸಲಾಗಿದೆ. ಅಂತಹ ವ್ಯಕ್ತಿ ಒಂದು ಕಲ್ಪಕಾಲದವರೆಗೆ ನರಕದಲ್ಲಿ ಇರುತ್ತಾನೆ ಮತ್ತು ಅರಳಿ ಮರವನ್ನು ಬೇರು ಸಮೇತ ಕತ್ತರಿಸುವವನಿಗೆ ಎಂದಿಗೂ ನರಕದಿಂದ ಮೋಕ್ಷ ಸಿಗುವುದಿಲ್ಲ. ಹೇ ವ್ಯಾಪಾರಿ, ಈಗ ನಾನು ನಿಮಗೆ ಎರಡನೇ ಮರದ ಬಗ್ಗೆ ಹೇಳುತ್ತೇನೆ. ನೆಲ್ಲಿಕಾಯಿಯ ಫಲ ಎಲ್ಲ ಲೋಕಗಳಲ್ಲಿ ಪ್ರಸಿದ್ಧವಾಗಿದೆ ಮತ್ತು ಅತ್ಯಂತ ಪವಿತ್ರವಾಗಿದೆ. ನೆಲ್ಲಿಕಾಯಿ ನೆಡುವುದರಿಂದ ಪುರುಷ ಮತ್ತು ಸ್ತ್ರೀ ಜನನ ಮರಣದ ಬಂಧನದಿಂದ ಮುಕ್ತರಾಗುತ್ತಾರೆ. ಈ ಪವಿತ್ರ ಫಲ ಭಗವಾನ್ ವಿಷ್ಣುವನ್ನು ಅತ್ಯಂತ ಸಂತೋಷಪಡಿಸುವ ಮತ್ತು ಶುಭವೆಂದು ಪರಿಗಣಿಸಲಾಗಿದೆ. ಇದನ್ನು ತಿನ್ನುವುದರಿಂದ ಎಲ್ಲಾ ಪಾಪಗಳಿಂದ ಮುಕ್ತಿ ಸಿಗುತ್ತದೆ. ನೆಲ್ಲಿಕಾಯಿ ತಿನ್ನುವುದರಿಂದ ಆಯುಷ್ಯ ಹೆಚ್ಚಾಗುತ್ತದೆ. ಅದರ ನೀರನ್ನು ಕುಡಿಯುವುದರಿಂದ ರೋಗಗಳ ನಾಶವಾಗುತ್ತದೆ ಮತ್ತು ನೆಲ್ಲಿಕಾಯಿ ನೀರಿನಲ್ಲಿ ಮಿಶ್ರಣ ಮಾಡಿ ಸ್ನಾನ ಮಾಡುವುದರಿಂದ ದಾರಿದ್ರ್ಯ ದೂರವಾಗುತ್ತದೆ ಮತ್ತು ಎಲ್ಲಾ ರೀತಿಯ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಯಾವ ಮನೆಯಲ್ಲಿ ನೆಲ್ಲಿಕಾಯಿ ಯಾವಾಗಲೂ ಇರುತ್ತದೆಯೋ ಆ ಮನೆಗೆ ಎಂದಿಗೂ ದೈತ್ಯರು ಮತ್ತು ರಾಕ್ಷಸರು ಬರುವುದಿಲ್ಲ. ಏಕಾದಶಿಯ ದಿನ ನೆಲ್ಲಿಕಾಯಿ ಸಿಕ್ಕಿದರೆ ಸಂಸಾರದ ಎಲ್ಲಾ ತೀರ್ಥಗಳಿಗಿಂತಲೂ ಉತ್ತಮ ಫಲ ಸಿಗುತ್ತದೆ. ತನ್ನ ಕೂದಲಿನಲ್ಲಿ ನೆಲ್ಲಿಕಾಯಿ ಇಟ್ಟುಕೊಳ್ಳುವವನು ಮತ್ತೆ ಮರಣಲೋಕಕ್ಕೆ ಜನಿಸುವುದಿಲ್ಲ. ಯಾವ ಮನೆಯ ಮುಂದೆ ನೆಲ್ಲಿಕಾಯಿಯ ಮರ ಇರುತ್ತದೆಯೋ ಅಲ್ಲಿ ಸಾಕ್ಷಾತ್ ಲಕ್ಷ್ಮೀನಾರಾಯಣರು ವಾಸಿಸುತ್ತಾರೆ. ಮೂರನೆಯದು ಅಶೋಕದ ಮರ. ಅಶೋಕದ ಮರದಲ್ಲಿ ಅಪ್ಸರೆಯರು ವಾಸಿಸುತ್ತಾರೆ.
ಈ ಮರ ಶೋಕವನ್ನು ನಾಶ ಮಾಡುವ ಮತ್ತು ನಿರಾಶೆಯನ್ನು ನಿವಾರಿಸುವ ಮರವಾಗಿದೆ. ಈ ಮರವನ್ನು ಮನೆಯ ಬಳಿ ನೆಡುವುದರಿಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಅಶೋಕದ ಮರ ತಂಪು ಮತ್ತು ಯೌವನವನ್ನು ನೀಡುವ ಮರವಾಗಿದೆ. ಮಾತು ಲಕ್ಷ್ಮಿಯು ದೇವಿ ಸೀತೆಯ ರೂಪದಲ್ಲಿ ಅವತಾರ ತೆಗೆದುಕೊಂಡಾಗ ರಾವಣನಿಂದ ಅಪಹರಿಸಲ್ಪಟ್ಟ ನಂತರ ಅವರ ವಾಸ ಅಶೋಕವನದಲ್ಲಿತ್ತು. ಅಶೋಕದ ಮರವು ಮಾತು ಸೀತೆಯ ಸೇವೆಯನ್ನು ಬಹಳ ಮಾಡಿತ್ತು. ಆದ್ದರಿಂದ ಮಾತು ಸೀತೆಯು ಅಶೋಕ ಮರಕ್ಕೆ ಯಾವ ಸ್ಥಳದಲ್ಲಿ ಈ ಮರ ಇರುತ್ತದೆಯೋ ಅಲ್ಲಿ ಅವರ ಸದಾಕಾಲ ವಾಸವಾಗುತ್ತದೆ ಎಂದು ವರದಾನ ನೀಡಿದ್ದಳು. ನಾಲ್ಕನೆಯದು ಆಲದ ಮರ. ಪ್ರತಿಯೊಬ್ಬ ಮನುಷ್ಯನೂ ಆಲದ ಮರವನ್ನು ನೆಡಬೇಕು. ಈ ಮರವನ್ನು ನೆಡುವುದರಿಂದ ಸಿಗುವ ಕಲಾ ಮಹಾಯಜ್ಞಕ್ಕೆ ಸಮಾನವಾಗಿದೆ. ಕಲಿಯುಗದಲ್ಲಿ ಮನುಷ್ಯರು ಯಜ್ಞ ಮಾಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಅವರು ಒಂದು ಆಲದ ಮರವನ್ನು ಖಂಡಿತವಾಗಿ ನೆಡಬೇಕು. ಐದನೆಯದು ನಿಂಬೆ ಮರ. ನಿಂಬೆ ಮರವನ್ನು ನೆಡುವುದರಿಂದ ಸೂರ್ಯದೇವ ಪ್ರಸನ್ನರಾಗುತ್ತಾರೆ. ನಿಂಬೆ ಮರ ಆಯುಷ್ಯವನ್ನು ನೀಡುವ ಮರವೆಂದು ಪರಿಗಣಿಸಲಾಗಿದೆ. ಇದನ್ನು ಮನೆಯ ಬಳಿ ನೆಡುವುದರಿಂದ ನಾನಾ ರೀತಿಯ ರೋಗಗಳಿಂದ ಮುಕ್ತಿ ಸಿಗುತ್ತದೆ. ಮಾತು ಲಕ್ಷ್ಮಿಗೆ ನಿಂಬೆ ಎಲೆಗಳು ಬಹಳ ಪ್ರಿಯವಾಗಿರುತ್ತವೆ. ಆದ್ದರಿಂದ ಅವಳು ನಿಂಬೆ ಮರದ ಬಳಿ ವಾಸಿಸುತ್ತಾಳೆ. ಮನೆಯ ಮುಂದೆ ನಿಂಬೆ ಮರವನ್ನು ನೆಡುವುದರಿಂದ ಧನ ಸಂಪತ್ತಿನ ಪ್ರಾಪ್ತಿಯಾಗುತ್ತದೆ. ಆರನೆಯದು ನೇರಳೆ ಮರ. ಯಾವುದೇ ವ್ಯಕ್ತಿಯು ಕನ್ಯಾ ಪ್ರಾಪ್ತಿಯನ್ನು ಬಯಸುತ್ತಿದ್ದರೆ ಅವನು ನೇರಳೆ ಮರವನ್ನು ಖಂಡಿತವಾಗಿ ನೆಡಬೇಕು. ಯಾವ ವ್ಯಕ್ತಿಯ ಮನೆಯ ಮುಂದೆ ನೇರಳೆ ಮರ ಇರುತ್ತದೆಯೋ ಅವನ ಮನೆಯಲ್ಲಿ ಕನ್ಯೆಯ ಜನನವಾಗುತ್ತದೆ. ಅದು ಕುಲದ ಗೌರವವನ್ನು ಹೆಚ್ಚಿಸುತ್ತದೆ. ಏಳನೆಯದು ಬಿಲ್ವಪತ್ರೆ ಮರ. ಬಿಲ್ವಪತ್ರೆ ಮರದಲ್ಲಿ ಭಗವಾನ್ ಶಿವ ಮತ್ತು ಗುಲಾಬಿಯಲ್ಲಿ ದೇವಿ ಪಾರ್ವತಿಯ ವಾಸವಿದೆ. ಆದ್ದರಿಂದ ಬಿಲ್ವಪತ್ರೆ ಮರದ ಬಳಿ ಗುಲಾಬಿಯ ಗಿಡವನ್ನು ನೆಡಿದರೆ ಶಿವಪಾರ್ವತಿಯ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಆ ಮನೆಯಲ್ಲಿ ಎಂದಿಗೂ ದುಃಖ ದಾರಿದ್ರ್ಯ ಬರುವುದಿಲ್ಲ. ಆ ಮನೆಯಲ್ಲಿ ಎಂದಿಗೂ ಅಕಾಲ ಮರಣವಾಗುವುದಿಲ್ಲ ಮತ್ತು ಯಾವುದೇ ಸ್ತ್ರೀ ವಿಧವೆಯಾಗುವುದಿಲ್ಲ. ಎಂಟನೆಯದು ತೆಂಗಿನ ಮರ. ತೆಂಗಿನ ಮರವನ್ನು ನೆಡುವುದರಿಂದ ಪುರುಷ ಪತಿಯಾಗುತ್ತಾನೆ. ತೆಂಗು ಯಾವುದೇ ಧಾರ್ಮಿಕ ಅನುಷ್ಠಾನದ ಅಗತ್ಯ ಅಂಗವಾಗಿದೆ. ಇದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಮನೆಯ ಆವರಣದಲ್ಲಿ ತೆಂಗಿನ ಮರ ಇರುವುದರಿಂದ ಆ ಮನೆಯಲ್ಲಿ ಯಾವಾಗಲೂ ಶುಭವಾಗುತ್ತದೆ ಮತ್ತು ಆ ಮನೆಯ ಸದಸ್ಯರಿಗೆ ಸಮಾಜದಲ್ಲಿ ಬಹಳ ಗೌರವ ಸಿಗುತ್ತದೆ. ಸುಂದರ ಪತ್ನಿಯನ್ನು ಬಯಸುವ ವ್ಯಕ್ತಿಯು ದಾಳಿಂಬೆ ಮರವನ್ನು ನೆಡಬೇಕು. ಪಳಸದ ಮರ ಬ್ರಹ್ಮ ತೇಜವನ್ನು ನೀಡುತ್ತದೆ. ಆದ್ದರಿಂದ ಇದನ್ನು ಖಂಡಿತವಾಗಿ ನೆಡಬೇಕು. ವಂಶವೃದ್ಧಿ ಮತ್ತು ಸಂತಾನ ಪ್ರಾಪ್ತಿಯನ್ನು ಬಯಸುವ ವ್ಯಕ್ತಿಯು ಅಂಕೋಲದ ಮರವನ್ನು ಖಂಡಿತವಾಗಿ ನೆಡಬೇಕು. ಯಾವುದೇ ವ್ಯಕ್ತಿಯು ಯಾವುದೇ ರೋಗದಿಂದ ಬಳಲುತ್ತಿದ್ದರೆ ಅವನು ಬೇವಿನ ಮರವನ್ನು ನೆಡಬೇಕು. ಬೇವಿನ ಮರವನ್ನು ನೆಡುವುದರಿಂದ ದೊಡ್ಡ ದೊಡ್ಡ ರೋಗಗಳು ನಾಶವಾಗುತ್ತವೆ. ಈ ಮರ ಆರೋಗ್ಯವನ್ನು ನೀಡುವ ಮರವಾಗಿದೆ. ಕುಂದ ಅಥವಾ ಮಲ್ಲಿಗೆಯ ಗಿಡದಲ್ಲಿ ಗಂಧರ್ವರು ವಾಸಿಸುತ್ತಾರೆ. ಆದ್ದರಿಂದ ಈ ಗಿಡವನ್ನು ತನ್ನ ಮನೆಯ ಬಳಿ ನೆಡುವುದರಿಂದ ಕಾರ್ಯಗಳಲ್ಲಿ ಸಿದ್ಧಿ ಮತ್ತು ಶುಭ ಕಲಗಳ ಪ್ರಾಪ್ತಿಯಾಗುತ್ತದೆ. ವಿಶೇಷವಾಗಿ ಕಲೆಯ ಕ್ಷೇತ್ರದಲ್ಲಿ ಕೆಲಸ ಮಾಡುವವರು ಈ ಗಿಡವನ್ನು ಖಂಡಿತವಾಗಿ ನೆಡಬೇಕು. ಯಾವುದೇ ವ್ಯಕ್ತಿಗೆ ಕಳ್ಳರು ಮತ್ತು ದರೋಡೆಕೋರರ ಭಯ ಕಾಡುತ್ತಿದ್ದರೆ ಅವನು ತನ್ನ ಮನೆಯ ಬಳಿ ಬೆತ್ತದ ಮರವನ್ನು ಖಂಡಿತವಾಗಿ ನೆಡಬೇಕು. ಈ ಮರ ಕಳ್ಳ ದರೋಡೆಕೋರರನ್ನು ಭಯಭೀತಗೊಳಿಸುತ್ತದೆ ಮತ್ತು ಮನೆಯನ್ನು ರಕ್ಷಿಸುತ್ತದೆ. ಚಂದನ ಮತ್ತು ಕೊತ್ತಂಬರಿ ಮರಗಳು ಪುಣ್ಯ ಮತ್ತು ಲಕ್ಷ್ಮಿಯನ್ನು ನೀಡುತ್ತವೆ. ಈ ಮರಗಳನ್ನು ನೆಡುವುದರಿಂದ ದುಃಖ ದಾರಿದ್ರ್ಯ ನಾಶವಾಗುತ್ತದೆ. ಮನೆಯ ಉತ್ತರ ದಿಶೆಯಲ್ಲಿ ತಾಳೆ ಮತ್ತು ಕನಕಚಂಪೆಯ ಗಿಡವನ್ನು ನೆಡುವುದರಿಂದ ಧನದಲ್ಲಿ ವೃದ್ಧಿಯಾಗುತ್ತದೆ. ಬಾಳೆ ಮರವೂ ಬಹಳ ಶುಭವಾಗಿದೆ ಮತ್ತು ಇದು ಮನೆಯಲ್ಲಿ ಸುಖ, ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತದೆ. ಬಾಳೆ ಮರದಲ್ಲಿ ಭಗವಾನ್ ವಿಷ್ಣುವಿನ ವಾಸವಿದೆ. ಆದ್ದರಿಂದ ಮನೆಯಲ್ಲಿ ಬಾಳೆ ಮರ ಇರುವುದರಿಂದ ಮನೆಯಲ್ಲಿ ಧನದ ಕೊರತೆಯಾಗುವುದಿಲ್ಲ. ಹರ್ಷಿಂಗಾರದ ಗಿಡವನ್ನು ಪಾರಿಜಾತ ಎಂದು ಕರೆಯುತ್ತಾರೆ. ಈ ಗಿಡದ ಉಗಮ ಸಮುದ್ರ ಮಥನದ ಸಮಯದಲ್ಲಿ ಆಗಿತ್ತು ಮತ್ತು ಮಾತು ಲಕ್ಷ್ಮಿಯು ಸಮುದ್ರ ಮಥನದಿಂದಲೇ ಪ್ರಕಟವಾದಳು. ಆದ್ದರಿಂದ ಪಾರಿಜಾತದ ಗಿಡಕ್ಕೆ ಬಹಳಷ್ಟು ಮಹತ್ವವಿದೆ. ನೀವು ಈ ಗಿಡವನ್ನು ನಿಮ್ಮ ಮನೆಯಲ್ಲಿ ನೆಟ್ಟರೆ ನಿಮಗೆ ಮಾತು ಲಕ್ಷ್ಮಿಯ ವಿಶೇಷ ಕೃಪೆ ಸಿಗುತ್ತದೆ. ಮನುಷ್ಯನು ಎಂದಿಗೂ ತಾಳದ ಮರವನ್ನು ನೆಡಬಾರದು. ತಾಳದ ಮರ ಸಂತಾನವನ್ನು ನಾಶಮಾಡುವ ಮರವಾಗಿದೆ. ಯಾವ ಮನೆಯ ಬಳಿ ಮೆಹೆಂದಿ ಮರ ಇರುತ್ತದೆಯೋ ಆ ಮನೆಯ ಸಂತಾನಕ್ಕೆ ಎಂದಿಗೂ ಪ್ರಗತಿಯಾಗುವುದಿಲ್ಲ. ಮನುಷ್ಯನು ಎಂದಿಗೂ ತನ್ನ ಮನೆಯ ಬಳಿ ಹುಣಸೆ ಮರವನ್ನು ನೆಡಬಾರದು. ಈ ಮರದ ಮೇಲೆ ಪ್ರೇತಗಳ ವಾಸವಿದೆ. ಹುಣಸೆ ಮರವನ್ನು ನೆಡುವ ವ್ಯಕ್ತಿ ಪ್ರೇತನಾಗುತ್ತಾನೆ. ಇದರ ಕೆಳಗೆ ಕುಳಿತು ಎಂದಿಗೂ ಪೂಜೆ ಪಾತ ಮಾಡಬಾರದು. ಯಾವುದೇ ವ್ಯಕ್ತಿಗೆ ಶತ್ರುಗಳ ಭಯ ಕಾಡುತ್ತಿದ್ದರೆ ಅವನು ಲೋಳೆಸರ ಮರವನ್ನು ನೆಡಬೇಕು. ಇದು ಶತ್ರುಗಳನ್ನು ನಾಶಮಾಡುವ ಮರವಾಗಿದೆ. ಮನೆಯಲ್ಲಿ ಎಂದಿಗೂ ಅಂತಹ ಗಿಡಗಳನ್ನು ನೆಡಬಾರದು. ಅವುಗಳನ್ನು ಕತ್ತರಿಸಿದಾಗ ಅಥವಾ ಮುರಿದಾಗ ಹಾಲು ಹೊರಬರುತ್ತದೆ. ಮನೆಯ ಮುಂದೆ ಎಂದಿಗೂ ಜಾಲೆ ಮರವನ್ನು ನೆಡಬಾರದು. ಇದನ್ನು ನೆಡುವುದರಿಂದ ವಿಪತ್ತು ಬರುತ್ತದೆ. ಮನೆಯ ಮುಂದೆ ಬೇರಳೆಯ ಮರವನ್ನು ನೆಡಬಾರದು. ಇದನ್ನು ನೆಡುವುದರಿಂದ ನಕಾರಾತ್ಮಕತೆ ಹೆಚ್ಚಾಗುತ್ತದೆ, ಧನದ ನಾಶವಾಗುತ್ತದೆ ಮತ್ತು ಸಂಕಟಗಳು ಬರುತ್ತವೆ. ಯಾವುದೇ ವ್ಯಕ್ತಿಯು ತನ್ನ ಮನೆಯ ಮುಂದೆ ಪಪ್ಪಾಯಿಯ ಮರವನ್ನು ನೆಡಬಾರದು. ಈ ಮರವನ್ನು ನೆಡುವುದರಿಂದ ಧನದ ನಾಶವಾಗುತ್ತದೆ ಮತ್ತು ದಾರಿದ್ರ್ಯ ಬರುತ್ತದೆ. ಅಶ್ವತ್ಥಮರ ಮರ ಮನೆಯ ಪೂರ್ವ ದಿಶೆಯಲ್ಲಿ ಇದ್ದರೆ ಮನೆಯಲ್ಲಿ ನಿರ್ಗತಿಕತೆ ಹರಡಬಹುದು. ವಟವೃಕ್ಷ ಮನೆಯ ಪಶ್ಚಿಮ ದಿಶೆಯಲ್ಲಿ ಇದ್ದರೆ ಮನೆಯಲ್ಲಿ ಶೋಕದ ಕಾಲ ಚಿರಕಾಲ ಇರುತ್ತದೆ. ದಕ್ಷಿಣ ದಿಶೆಯಲ್ಲಿ ತುಳಸಿ ಗಿಡ ಇದ್ದರೆ ಸಂತಾನಕ್ಕೆ ನೋವು ಸಹಿಸಬೇಕಾಗುತ್ತದೆ. ಯಾವುದೇ ಸತ್ತ ಮರದ ನೆರಳು ಮನೆಯ ಮೇಲೆ ಬೀಳುತ್ತಿದ್ದರೆ ಅದು ಮರಣ ಸೂಚಕವಾಗಿದೆ. ಸತ್ತ ಮರವನ್ನು ತಕ್ಷಣವೇ ಕಿತ್ತು ಹಾಕಬೇಕು. ಆ ಸಾಧು ಮಹಾತ್ಮರು ಹೇಳಿದರು, ಹೇ ವ್ಯಾಪಾರಿ, ಹೀಗೆ ನಾನು ನಿಮಗೆ ಈ ಎಲ್ಲಾ ಶುಭ ಮತ್ತು ಅಶುಭ ಮರಗಳ ಬಗ್ಗೆ ಹೇಳಿದೆ. ಆದ್ದರಿಂದ ನೀವು ಈ ಮರಗಳನ್ನು ನೆಡಿ ಮತ್ತು ಭಗವಾನನ ಕೃಪೆಯನ್ನು ಪಡೆಯಿರಿ. ಆ ಧನೇಶ್ವರ ಹೇಳಿದನು, ಹೇ ಮಹಾತ್ಮ, ನೀವು ಇಂದು ನನಗೆ ಉತ್ತಮ ಜ್ಞಾನವನ್ನು ನೀಡಿದ್ದೀರಿ. ನಾನು ನಿಮಗೆ ಕೃತಜ್ಞನಾಗಿದ್ದೇನೆ. ನಂತರ ಆ ಸಾಧು ಮಹಾತ್ಮರು ಧನೇಶ್ವರನಿಗೆ ಆಶೀರ್ವಾದ ನೀಡಿ ಆ ಸ್ಥಳದಿಂದ ಅಂತರ್ಧಾನರಾದರು. ಸಾಧು ಮಹಾತ್ಮರು ಅಚಾನಕ ಅದೃಶ್ಯರಾದದ್ದನ್ನು ನೋಡಿ ಧನೇಶ್ವರ ಮತ್ತು ಅವನ ಪತ್ನಿಗೆ ಆಶ್ಚರ್ಯವಾಯಿತು. ನಂತರ ಅವರಿಗೆ ಸಾಕ್ಷಾತ್ ಭಗವಾನ್ ವಿಷ್ಣುವೇ ತಮ್ಮ ಮನೆಗೆ ಬಂದಿದ್ದರು ಎಂದು ಅರ್ಥವಾಯಿತು. ನಂತರ ಧನೇಶ್ವರ ಆ ಸಾಧು ಮಹಾತ್ಮರ ಮಾತಿನಂತೆ ತನ್ನ ಮನೆಯ ಮುಂದೆ ಅನೇಕ ಶುಭ ಮರಗಳನ್ನು ನೆಟ್ಟನು. ಇದರಿಂದ ಅವನಿಗೆ ಅಚಾನಕ ಬಹಳಷ್ಟು ಧನದ ಪ್ರಾಪ್ತಿಯಾಯಿತು ಮತ್ತು ಅವನ ದಾರಿದ್ರ್ಯ ದೂರವಾಯಿತು. ಧನೇಶ್ವರ ಮತ್ತು ಅವನ ಪತ್ನಿ ಭಗವಾನ್ ವಿಷ್ಣುವಿಗೆ ಧನ್ಯವಾದ ಹೇಳಲು ಪ್ರಾರಂಭಿಸಿದರು. ಭಗವಾನ್ ಶ್ರೀಕೃಷ್ಣ ಹೇಳಿದರು, ಹೇ ಸ್ನೇಹಿತ, ಹೀಗೆ ನಾನು ನಿಮಗೆ ಶುಭ ಮತ್ತು ಅಶುಭ ಎರಡೂ ರೀತಿಯ ಮರಗಳ ಬಗ್ಗೆ ಹೇಳಿದೆ.
ಈಗ ನೀನು ಹೋಗಿ ನಿನ್ನ ಮನೆಯ ಬಳಿ ಈ ಮರಗಳನ್ನು ನೆಡುವಾಗ. ಸ್ನೇಹಿತರೆ, ಹೀಗೆ ಭಗವಾನ್ ಶ್ರೀಕೃಷ್ಣನು ಮನೆಯ ಬಳಿ ನೆಡಬೇಕಾದ ಶುಭ ಮತ್ತು ಅಶುಭ ಮರಗಳ ಬಗ್ಗೆ ಹೇಳಿದ್ದಾನೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಜೊತೆಗೆ ನಮ್ಮ Katha Sala ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲರಿಗೂ ಧನ್ಯವಾದಗಳು.